Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮ್ಮ life ಅಲ್ಲಿ ಆಗುತ್ತಿರುವಂತಹ ಸಮಸ್ಯೆಗಳಿಗೆ ಮುಖ್ಯ ಕಾರಣಗಳೇನು, ಅದು ಯಾವುದೇ ಇರ್ಬೋದು, ಫಿನಾನ್ಷಿಯಲಿ ಆಗಿರಬಹುದು, ಮನೇಲಿ ಜಗಳಗಳಾಗಿರಬಹುದು, ಮನೇಲಿ ಕಿರಿಕಿರಿ ಆಗಿರ್ಬೋದು, ನಿಮ್ಮ ಆರೋಗ್ಯದ ಸಮಸ್ಯೆ ಆಗಿರಬಹುದು, ಫ್ರೆಂಡ್ಶಿಪ್ ಮತ್ತು ನಿಮ್ಮ ನಡುವೆ ಇದ್ದಕ್ಕಿದ್ದಂಗೆ ಬಿರುಸು ಆಗಿರಬಹುದು. ಇದಕ್ಕೆಲ್ಲ ಮುಖ್ಯ ಕಾರಣ ಏನು ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ ಮೂರು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮೂರು ಕಾರ್ಡ್ಗಳ ಮೇಲೆ ಮೂರು ಸ್ಟೋನ್ಸ್ಗಳನ್ನ ಇಟ್ಟಿದ್ದೀನಿ. ನೀವು ಯಾವ ದೈವ ದೇವರನ್ನ ತುಂಬಾನೇ ನಂಬ್ತೀರಲ್ಲ, ಆ ಒಂದು ದೈವ ದೇವರ ಹೆಸರನ್ನ ಮೂರು ಬಾರಿ ಹೇಳ್ಕೊಂಡು ಈ ಒಂದು ರೀಡಿಂಗ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಯಾರೆಲ್ಲ ಮೊದಲನೆಯ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ. ನಿಮ್ಮ life ಅಲ್ಲಿ ನಡೀತಿರುವಂತಹ ಸಮಸ್ಯೆಗಳಿಗೆ ಮುಖ್ಯ ಕಾರಣಗಳು ಏನು, ಯಾವ ವಿಚಾರದಿಂದಾಗಿ ಈ ರೀತಿ ಎಲ್ಲ ಆಗ್ತಾ ಇದೆ ನಿಮ್ಮ life ಅಲ್ಲಿ ಅನ್ನೋದು ಇವತ್ತಿನ ರೀಡಿಂಗಲ್ಲಾಗಿರತ್ತೆ. ನಿಮ್ಮ ದೈವ, ಯಾವ ದೈವನ ನೀವು ತುಂಬ ನಂಬ್ತಿರಲ್ಲ, ಆ ಒಂದು ದೈವದ ಹೆಸರನ್ನ ಮೂರು ಬಾರಿ ಹೇಳ್ಕೊಂಡು ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ಆ್ಯಕ್ಚುಲಾಗಿ ಇಷ್ಟು ದಿವಸ ನಿಮ್ಮ ಮೈಂಡ್ನಲ್ಲಿ ತುಂಬ ತುಂಬಾ ಕಿರಿಕಿರಿ ನಡೀತಾ ಇದ್ದಿದ್ದಂಥದ್ದಾಗಿರಬಹುದು, ಮನಸ್ಸಿನಲ್ಲಿ ಒಂದಷ್ಟು ಗೊಂದಲಗಳಿತ್ತು ಅಂತ ಹೇಳಿ ಅನ್ನಿಸ್ತಾ ಇದೆ. ಬಟ್ ಆದರೆ ಈಗ ಒಂದಷ್ಟು ತಾಳ್ಮೆಯ ರೂಪಕ್ಕೆ ನೀವು ಬಂದಾಗಿದೆ. ನಿಮ್ಮ life ಏನೇ ನಡೆದ್ರೂ ಕೂಡ ಅಲ್ಲಿ ಒಂದು ದೈವದ ಏನು ಆಶೀರ್ವಾದ ನಿಮ್ಗಿದೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಟೆಂಪರೆನ್ಸ್ ಬಂದಿರೋದ್ರಿಂದ ನೀವೊಂದಷ್ಟು ತಾಳ್ಮೆಯಿಂದ ಇರಬೇಕಾಗತ್ತೆ. ಇಲ್ಲಿ ನಡೀತಾ ಇರುವ ಘಟನೆಗಳಿಗೆ ಏನಾಗ್ತಾ ಇದೆ ಅಂದ್ರೆ, ನಿಮ್ಗೆ ತಾಳ್ಮೆ ಕಳ್ಕೊಂಡು ಸಡನ್ ಆಗಿ ಅದು ಆಗ್ಲೇಬೇಕು, ಅದು ಯಾವುದೇ ವಿಚಾರ ಆಗಿರ್ಲಿ, ಆರೋಗ್ಯದ್ದಾಗಿರ್ಬೋದು, ಏನೇ ಇರಬಹುದು, ಸಾಕಷ್ಟು ಗೊಂದಲಗಳನ್ನ ನೀವು ತಲೆಯಲ್ಲಿ ಇಟ್ಕೊಳ್ಳೋದ್ರಿಂದ ತಾಳ್ಮೆನ ಕಳ್ಕೊಳ್ತಾ ಇರ್ತೀರಿ ಆಗಾಗ. ಸೊ ಯಾವುದು ಕೂಡ ಸಡನ್ ಆಗಂತೂ ಯಾವುದೇ ಬದಲಾವಣೆ ಆಗೋದಿಲ್ಲ, ನೀವೊಂದಷ್ಟು ತಾಳ್ಮೆಯಿಂದ ಇರಬೇಕು ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಕಿಂಗ್ ಆಫ್ ಕಪ್ಸ್ ಬಂದಿರೋದ್ರಿಂದ ಬೇಗ ಯಾರಂದ್ರೆ ಅಲ್ಲಿ, ಯಾವಾಗಂದ್ರೆ ಅವಾಗ, ಯಾರಂದ್ರೆ ಅಂಥವ್ರನ್ನ ನೀವು ಬೇಗ ನಂಬಿಡೋದು, ನಿಮ್ಮ ಮನಸ್ಸಿನ ಮಾತುಗಳನ್ನ ಹೇಳ್ಕೊಳ್ಳುವಂಥದ್ದು. ಅಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನೀವೊಂದು ಡಿಗ್ನಿಫೈಡ್ ವ್ಯಕ್ತಿ ಆಗಿದ್ರು ಕೂಡ ನಿಮ್ಮನ್ನ ಡೌನ್ಫಾಲ್ ಮಾಡಿ ನಿಲ್ಲಿಸ್ತಾ ಇರುತ್ತೆ. ನಿಮ್ಮ ವ್ಯಕ್ತಿತ್ವನ ಅವರು ಬೇಗನೆ ಎನ್ಕ್ಯಾಚ್ ಮಾಡ್ಕೊಳ್ಬಿಡ್ತಾರೆ. ಯಾಕೆಂದ್ರೆ ನೀವು ನಿಷ್ಕಲ್ಮಶವಾಗಿ ಎಲ್ಲರನ್ನೂ ಬೇಗ ನಂಬುವಂತಹ ವ್ಯಕ್ತಿಗಳಾಗಿರೋದ್ರಿಂದ ನಿಮ್ಮ ಏನಿದೆ ನಿಮ್ಮ ನೆಗೆಟಿವ್ ಥಿಂಗ್ಸ್ಗಳನ್ನಾಗಿರ್ಬೋದು ಅಥವಾ ನೀವು ಮುಂದಿನ ನಡೆಗಳಾಗಿರ್ಬಹುದು, ದಯವಿಟ್ಟು ಇದನ್ನ ನೀವು ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗೋದು ಬೇಡ ಅಂತ ಹೇಳಿ ತೋರಿಸ್ತಾ ಇದೆ. ಹಾಗೇನಾದ್ರೂ ನೀವು ತಾಳ್ಮೆಯಿಂದ ಇದ್ರಿ ಅಂತ ಹೇಳಿದ್ರೆ, ಈ ಹಿಂದೆ ಈಗ ಯಾವೆಲ್ಲ ಸಮಸ್ಯೆಗಳನ್ನ ನೀವು ಎದುರಿಸ್ತಾ ಇದ್ರಿ ಅದಕ್ಕೆಲ್ಲ ಒಂದು ಅಂತ್ಯ ಕಂಡಾಗ್ತಾ ಇದೆ. ನೀವು ತಾಳ್ಮೆ ಇದ್ದಷ್ಟು ಇದ್ದಷ್ಟು ಮತ್ತಷ್ಟು ಆ ನೀವು ಭಗವಂತನ ದೇವಿಯ ಮೊರೆ ಹೋದಷ್ಟು ಕೂಡ ನಿಮ್ಮ ಲೈಫಲ್ಲಿ ಒಂದಷ್ಟು ಸೆಲೆಬ್ರೇಷನ್ ಆಗಿರಬಹುದು, ಗೆಲುವು ಆಗ ಆಗಿರಬಹುದು, ಯಾವುದೋ ಒಂದು ಜೀವನದಲ್ಲಿ ಆಗದೆ ಇರುವಂತಹ ಕೆಲಸಗಳು ಕೂಡ ಆಗುವ ಸಾಧ್ಯತೆ ಇದೆ. ಮನೆ ಕಟ್ತಾ ಏನಾದ್ರೂ ಅದು ಅರ್ಧಕ್ಕೆ ನಿಂತಿದ್ರೆ ಅದು ಕೂಡ ಆಗತ್ತೆ. ಮದುವೆ ವಿಚಾರದಲ್ಲಿ, ಮಕ್ಕಳು ಮದುವೆ ವಿಚಾರದಲ್ಲಿ ಎದುರು ನೋಡ್ತಾ ಇದ್ರೆ ಕೂಡ ಅದು ಕೂಡ ಸೆಟ್ ಆಗುವಂತ ಸಾಧ್ಯತೆ ಇದೆ. ಮಕ್ಕಳ ವಿಚಾರದಲ್ಲಿ ಏನಾದ್ರೂ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ ಅದು ಕೂಡ ಆಗತ್ತೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ವರ್ಲ್ಡ್ ಕಾರ್ಡ್ ಬಂದಿರೋದ್ರಿಂದ ಆಬ್ವಿಯಸ್ಲಿ ನಿಮ್ಗೆ ಏನಾಗಿದೆ ಅಂತ ಹೇಳಿದ್ರೆ, ಆ ಈ ಹಿಂದೆ ನೀವು ಸಾಕಷ್ಟು ಜನರಿಂದ ನೀವು ಮಂಗ ಆಗಿರಬಹುದು, ಮಂಗನನ್ನ ನಿಮ್ಮನ್ನ ಮಾಡಿರಬಹುದು, ಹಾಗೆ ನಿಮ್ಮನ್ನ ಆ ಏನು ನಿಮ್ಮನ್ನ ಮಿಸ್ಯೂಸ್ ಮಾಡ್ಕೊಂಡಿದ್ದಾಗಿರ್ಬೋದು. ಈ ರೀತಿ ಎಲ್ಲ ನಡೆದು ನಡೆದು ಪದೇ ಪದೇ ನೀವು ಬೇಗ ಎಮೋಷನ್ಸ್ಗೊಳಗಾಗುವಂಥದ್ದು, ಬೇಗ ನಂಬ್ತಿದ್ರಿ. ಬಟ್ ಆದರೆ ಈಗ ಈಗ ಯಾರನ್ನ ಎಲ್ಲಿ ಇಡಬೇಕು, ಯಾರ ಎದುರು ಹೇಗೆ ಇರಬೇಕು ಅನ್ನುವ ಧೈರ್ಯನೂ ಕೂಡ ನಿಮ್ಗಿದೆ. ನೀವು ಹ್ಯಾಂಡಲ್ ಮಾಡುವ ಕೆಪಾಸಿಟಿನೂ ಕೂಡ ನಿಮ್ಗೆ ಬಂದಿದೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ನಿಮ್ಮ ಲೈಫಲ್ಲಿ ಈಗ ಏನೇ ಆಗಿರಬಹುದು, ಒಂದು ಒಳ್ಳೆಯ ಅವಕಾಶ ನಿಮ್ಗೋಸ್ಕರ ಕಾಯ್ತಿದೆ. ಅದು ಭೂಮಿ ವಿಚಾರದಲ್ಲಾದ್ರೂ ಆಗಿರಬಹುದು, ಯಾವುದೋ ಒಂದು ವಸ್ತು ತಗೊಳ್ಳೋ ವಿಚಾರದಲ್ಲಾಗಿರಬಹುದು, ಯಾವುದೋ ಒಂದು ಅವಕಾಶ ನಿಮ್ಗೋಸ್ಕರ ವೇಟ್ ಮಾಡ್ತಾ ಇದೆ. ಬಟ್ ಆದ್ರೆ ದಯವಿಟ್ಟು ಇದೆಲ್ಲ ನಿಮ್ಮ ಲೈಫಲ್ಲಿ ಆಗತ್ತೆ, ತಾಳ್ಮೆಗೆಡಿಸ್ಕೊಳ್ಳೋದು ಬೇಡ ಅಂತ ಹೇಳಿ ಈ ರೀಡಿಂಗ್ ಅಲ್ಲಿ ತೋರಿಸ್ತಾ ಇದೆ. ಯಾರೆಲ್ಲ ಮೊದಲನೆಯ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಯಾರೆಲ್ಲ ಸೆಕೆಂಡ್ ಕಾರ್ಡ್ ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ನಿಮ್ಮ ಲೈಫ್ನಲ್ಲಿ ನಡೀತಿರುವಂತಹ ಕೆಲ ಘಟನೆಗಳಿಗೆ ಮುಖ್ಯ ಕಾರಣಗಳು ಏನು ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಿಮ್ಮ ಲೈಫಲ್ಲಿ ನಡೀತಿರುವಂತಹ ಕೆಲವು ಘಟನೆಗಳಿಗೆ ಮುಖ್ಯ ಕಾರಣಗಳೇನು ಅನ್ನೋದು. ಇಲ್ಲಿ ಸೆವೆನ್ ಆಫ್ ಸ್ವರ್ಡ್ಸ್ ಬರ್ತಿದೆ, ತ್ರೀ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, ಓಕೆ, ಪೇಜ್ ಆಫ್ ಕಪ್ಸ್. ಇಲ್ಲಿ ನಿಮ್ಮ ಬೆನ್ನ ಹಿಂದೆ ಚೂರಿ ಹಾಕುವಂತಹ ಜನ ಆಗೋಗಿದೆ. ಹಾಗೆ ಇಲ್ಲಿ ನೀವು ಯಾವುದೇ ಕೆಲಸ ಮಾಡೋದಕ್ಕೆ ಹೋದ್ರೂ ಕೂಡ ನಿಮ್ಮ ಅಪ್ಡೇಟ್ಗಳನ್ನ ನಿಮ್ಮ ಶತ್ರುಗಳನ್ನ ಶತ್ರುಗಳು ತಿಳ್ಕೊಳ್ಳುವಂಥದ್ದು, ಅದು ಅರ್ಧಕ್ಕೆ ನಿಲ್ಲುವ ರೀತಿಯಲ್ಲಿ ಕೆಟ್ಟ ಕಣ್ಣುಗಳನ್ನ ಬಿಡುವಂಥದ್ದು, ಕೆಟ್ಟ ರೀತಿಯಲ್ಲಿ ದೇವರ ಮೊರೆಗಳನ್ನೆಲ್ಲ ಹೋಗುವಂಥದ್ದು, ಈ ರೀತಿ ಅನುಭವಿಸ್ತಾ ಇರೋದ್ರಿಂದ ನಿಮ್ಗೆ ಬರ್ಬೇಕಾಗಿರೋ ಅವಕಾಶಗಳು ನಿಧಾನ ಆಗ್ತಿದೆ. ಬಟ್ ಆದರೆ ನಿಮಗೆ ಬರ್ಬೇಕಾಗಿರುವಂತಹ ಲಕ್ ಕಿತ್ಕೊಳ್ಳೋದಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ಓಕೆ, ಬೆನ್ನಿಗೆ ಚೂರಿ ಹಾಕುವಂತ ಮಾತನಾಡ್ಬಹುದು, ನಿಮ್ಮನ್ನ ಆ ಅಲ್ಲಗೆಳಿಬಹುದು, ನಿಮ್ಮನ್ನ ಅಯ್ಯೋ ಅನ್ನಿಸ್ಬಹುದು. ಬಟ್ ಸಕ್ಸಸ್ ನಿಮ್ ಹಣೆ ಬರದಲ್ಲಿ ಬರ್ದಿದೆ ಅಂತ ಹೇಳಿದ್ರೆ ಅದು ಯಾರ ಕೈಯಲ್ಲೂ ತಪ್ಸೋದಕ್ಕಾಗಲ್ಲ. ಇಲ್ಲಿ ತ್ರೀ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ನೀವು ಯಾವುದೋ ಒಂದು ದಾರಿನ ಹುಡುಕ್ತಿರ್ತೀರಿ, ಒಂದು ಒಳ್ಳೆಯ ಜೀವನ ನಡೆಸೋದಕ್ಕೋ ಅಥವಾ ಯಾವುದೋ ಒಂದು ದಾರಿನ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿರ್ತೀರಿ. ಭಗವಂತ ಆ ಆ ದಾರಿನ ಏನ್ ಮಾಡಿರ್ತೀರ ಮಾಡಿರ್ತಾರೆ ನಿಮ್ಮ ಶತ್ರುಗಳು ಅಂತ ಹೇಳಿದ್ರೆ, ಆ ನೀವು ಮುಂದೆ ಹೋಗುವ ನಡೆನ ಆ ವ್ಯಕ್ತಿ ತಿಳ್ಕೊಂಡ್ಬಿಟ್ಟಿರ್ತಾರೆ.
ಇವ್ರು ಎಲ್ಲಿ ಹೋಗ್ತಾರೆ, ಇವ್ರು ಏನ್ ಮಾಡ್ತಾರೆ, ಇವ್ರ ಸಕ್ಸಸ್ಗಾಗಿ ಏನ್ ಮಾಡ್ತಾರೆ, ಇವ್ರ ಜೀವನ ಹೆಂಗ್ ನಡೀತಿದೆ, ನಾಳೆ ಬೆಳಗ್ಗೆ ಯಾಕೆ ಬಟ್ಟೆ ಹಾಕೊಂತಾರೆ, ನಾಳೆ ಬೆಳಗ್ಗೆ ಹೊಸ ಬಟ್ಟೆ ಹೇಗ್ ತಗೊಳ್ತಾರೆ, ಇದನ್ನೆಲ್ಲ ತಗೊಂಡ್ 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 ಅವ್ರ ಜಲಸಿಗೆ ನೀವು ಮಾಡ್ಕೊಳ್ದೇ ಇರುವ ಮಾಡದೇ ಇರುವಂತ ರೀತಿ, ನಿಮ್ಮ ಕೆಲಸ ಕಾರ್ಯಗಳು ಮುಂದೆ ಓಡದೆ ಇರುವಂತ ರೀತಿ ನಿಮ್ಗೆ ಆಗ್ತಾ ಇದೆ. ಆದ್ರೆ ಭಗವಂತಂದೇ ಅಂತ ಒಂದು ನಿರ್ಧಾರ ಇರುತ್ತಲ್ಲ, ನೀವು ಅನ್ಕೊಂಡಿರುವಂತಹ ಎರಡು ಡೈರೆಕ್ಷನ್ ಬಿಟ್ಟು ಮೂರನೇ ಡೈರೆಕ್ಷನ್ ಇಂದ ನಿಮ್ಮ ಲೈಫ್ಗೆ ಹೊಸ ಆಪರ್ಚುನಿಟಿ ಅವನು ತೆರೆದು ಕೊಡ್ತಾನೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ನೈನ್ ಆಫ್ ಕಪ್ಸ್ ಬಂದಿರೋದ್ರಿಂದ ಸಂಬಂಧಗಳು ಬೇಕು. ನೀವು ಎಲ್ಲಾರು ನಮ್ಮವರೇ ಅಂತ ಹೇಳಿ ಅನ್ಕೊಂಡು ಹೋಗ್ತೀರಿ, ಸಂಬಂಧಗಳು ಬೇಕು ಹೌದು, ಬಟ್ ಆದರೆ ಅತಿಯಾದ ಎಮೋಷನ್ಸ್ಗಳೆಲ್ಲ ಬೇಡ. ಓಕೆ, ನೀವು ಏನಂತ ಹೇಳಿದ್ರೆ ಇಲ್ಲಿ page of cups nine of cups ಬಂದಿರೋದ್ರಿಂದ ಬೇಗ ಯಾರಂದ್ರೆ ಅವ್ರನ್ನ ಬೇಗ ನಂಬ ಬಿಡ್ತೀರಿ, ಬೇಗ ಆ ತುಂಬಾ ಆತ್ಮೀಯರಾಗುವಂಥದ್ದು ಆಗಿರ್ಬೋದು, ಅಥವಾ ನಿಮ್ಮ ಅಪ್ಡೇಟ್ಸ್ ಗಳನ್ನ ಬೇಗ ಬಿಟ್ಕೊಡುವಂಥದ್ದು, ಈ ರೀತಿ ಎಲ್ಲ ಮಾಡ್ತೀರಿ. ಹಾಗೆ ಇಲ್ಲಿ ಕೆಲವೊಂದು ಇನ್ನು ಮುಂದೆ ಬರುವ ದಿನಗಳಲ್ಲಿ ನಿಮ್ಮಿಂದ ದೂರಾದಂತಹ ರಿಲೇಷನ್ಸ್ ಆಗಿರಬಹುದು, ರಿಲೇಷನ್ಸ್ಗಳವೇ ಗಳ ನಡುವೆ ಏನಾದ್ರೂ ಕಿಟಿ ಕಿಟಿ ಕಿರಿಕಿರಿ ನಡೀತು ಅಂತ ಹೇಳಿದ್ರೆ ಯಾವುದೋ ಒಂದು ಸಂದರ್ಭದಲ್ಲಿ ಭೇಟಿನ ಆಗ್ತೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಪೇಜ್ ಆಫ್ ಕಪ್ಸ್ ಬಂದಿರೋದ್ರಿಂದ ಕೆಲವೊಂದ್ಸಲ ಮನಸ್ಸು ತುಂಬಾ ಚಂಚಲ ಆಗ್ತಾ ಇರುವಂತದ್ದು. ದಯವಿಟ್ಟು ನೀವು ನಿಮ್ಮ ಕೈಯಿಂದ ಕೆಲವು ಮೂರು ತಿಂಗಳುಗಳ ಕಾಲ ಯಾವುದೇ ರೀತಿಯ ಗಿಫ್ಟ್ಸ್ ಗಳನ್ನ ಕೊಡುವಂತದ್ದಾಗಿರಬಹುದು, ಯಾವುದೇ ರೀತಿಯ ವಸ್ತುಗಳನ್ನ ಬೇರೆಯವ್ರಿಗೆ ಕೊಡುವಂತದ್ದಾಗಿರಬಹುದು, ಈ ರೀತಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ನಿಮ್ಮಿಂದ ಹೆಲ್ಪ್ ನ ಪಡೆದು ಕೆಲವು ಜನಗಳು ನಿಮ್ಗೆ ದೂರುವಂತಹ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಏಸ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಇಲ್ಲಿ ಯಾವುದೋ ಒಂದು ಕೆಲಸ ಈ ಹಿಂದೆ ಸ್ಟ್ರಕ್ ಆಗಿತ್ತು, ನಿಂತಿತ್ತು, ಬಟ್ ಆದ್ರೆ ಇನ್ ಮುಂದೆ ಯಾವುದೋ ಒಂದು ಹೊಸ ಐಡಿಯಾ, ಹೊಸ ಯೋಚನೆಯಿಂದ ಹೊಸ ಕೆಲಸನ ಪ್ರಾರಂಭ ಮಾಡ್ತೀರಿ. ಕೆಲವ್ರು ಯಾರು ಈ ರೀಡಿಂಗ್ ನೋಡ್ತಾ ಇದ್ರಿ, ಯಾವುದೋ ಒಂದು ಬಿಸ್ನೆಸ್ ನ ಆ ಮಾಡ್ಬೇಕು ಅನ್ನುವ ಹೆಜ್ಜೆ ಮುಂದಿಡ್ತೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಯಾರೆಲ್ಲ ಮೂರನೆಯ ಕಾರ್ಡ್ ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ. ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ. ಮೂರನೇ ಕಾರ್ಡ್ ರೀಡಿಂಗ್ ಏನಾಗಿದೆ, ನಿಮ್ಮ ಲೈಫ್ನಲ್ಲಿ ನಡೀತಿರುವಂತಹ ಕೆಲ ಘಟನೆಗಳಿಗೆ ಮುಖ್ಯ ಕಾರಣಗಳು ಏನು, ಮುಂದೆ ಹೇಗಿರುತ್ತೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಇಲ್ಲಿ ಸಿಕ್ಸ್ ಆಫ್ ಕಪ್ಸ್ ಆಗಿದೆ, ಕಿಂಗ್ ಆಫ್ ಪೆಂಟಿಕಲ್ಸ್ ಆಗಿದೆ, ಸಾರಿ ಓಕೆ ಎಂಪ್ರೆಸ್ ಕಾರ್ಡ್ ಬಂದಿದೆ. ಓಕೆ, ಇಲ್ಲಿ ಆ ಯಾವುದೋ ಒಂದು ಒಳ್ಳೆಯ ವಿಶ್ವಾಸಗಳಾಗಿರಬಹುದು, ಒಳ್ಳೆಯ ಸಂಬಂಧಗಳಾಗಿರಬಹುದು. ಕೆಲವರು ಹಣ ಕೊಟ್ಟು ಕಳ್ಕೊಂಡಿದ್ದಾಗಿದೆ. ಓಕೆ, ತುಂಬಾ ಈ ಹಿಂದೆ ತುಂಬಾ ವಿಶ್ವಾಸಿಗಳ ತರ ನಟನೆ ಮಾಡಿದ್ರು ನಿಮ್ಮ ಲೈಫಲ್ಲಿ. ನಿಮ್ಮಿಂದ ಏನು ಉಪಯೋಗ ಪಡ್ಕೊಳ್ಳೋದಕ್ಕಾಗತ್ತೆ, ನಿಮ್ಮಿಂದ ಎಷ್ಟು ಮಟ್ಟಿಗೆ ಹೆಲ್ಪ್ ತಗೊಳ್ಳುವಂಥದ್ದು, ಆ ರೀತಿ ನಿಮ್ಮಿಂದ ಹೆಲ್ಪ್ನ ತಗೊಂಡು ನೀವು ಹಣ ಕೇಳೋದಕ್ಕೆ ಹೋದಾಗ ಅಧಿಕಾರದಿಂದ ಮಾತಾಡುವಂಥದ್ದು, ನಿಮ್ಮನ್ನ ಹರ್ಟ್ ಮಾಡುವಂಥದ್ದು, ಈ ರೀತಿ ಎಲ್ಲ ಆಗ್ತಿದೆ. ಇನ್ನು ಕೆಲವ್ರ ಲೈಫಲ್ಲಿ ಆ ತುಂಬಾನೇ ಆ ನಂಬಿದ್ರಿ, ಅವರ ಕಷ್ಟದಲ್ಲಿ ನೀವು ಸಹಾಯ ಮಾಡಿದ್ರಿ. ಈಗ ನೀವು ಕಷ್ಟದಲ್ಲಿದ್ದಾಗ ಅವರು ಒಂದು ಒಂದ್ ರೀತಿಯಾದ ದರ್ಪಗಳನ್ನ ನಿಮ್ಗೆ ತೋರಿಸುವಂತದ್ದಾಗಿರ್ಬಹುದು, ಏನೋ ಒಂಥರ ಈಗೋ ತೋರಿಸುವಂತದ್ದಾಗಿರ್ಬಹುದು, ಈ ರೀತಿ ಎಲ್ಲ ಇದೆ. ಇಲ್ಲಿ ಎಂಪ್ರೆಸ್ ಕಾರ್ಡ್ ಬಂದಿರೋದ್ರಿಂದ ತುಂಬಾನೇ ಒಳ್ಳೆಯ ವ್ಯಕ್ತಿ ನೀವು. ಹಾಗೆ ನಿಮ್ಮ ಲೈಫಲ್ಲಿ ಏನೆಲ್ಲ ಸಿಗಬೇಕಾಗಿತ್ತು ಅದು ಸಿಗದೆ ಕೈ ತಪ್ಪಿ ಹೋಗ್ತಾ ಇದೆ ನಿಮ್ಮ ಲೈಫಲ್ಲಿ. ನೀವು ಇವತ್ತಿನ ಮಟ್ಟಿಗೆ ಯಾವುದೋ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ದೊಡ್ಡ ಮಟ್ಟಿಗೆ ಇರ್ಬೇಕಾಗಿತ್ತು, ಆ ದೊಡ್ಡ ಮಟ್ಟಿಗೆ ಇರೋದಕ್ಕೆ ಆಗ್ತಾ ಇಲ್ಲ ನಿಮ್ಮ ಕೈಯಲ್ಲಿ. ಯಾಕೆ ಅಂತ ಹೇಳಿದ್ರೆ ಕೆಲವು ಜನಗಳು ನಿಮ್ಮ ಬೆನ್ ಹಿಂದೆ ವಾಮಾಚಾರಗಳು, ಬ್ಲ್ಯಾಕ್ ಮ್ಯಾಜಿಕ್ಗಳು, ಅಂದ್ರೆ ನಿಮ್ಮ ಕೆಲಸಗಳ ಆಗದೆ ಇರುವ ರೀತಿ ನಿಮ್ಮನ್ನ ಕಟ್ಟ ಹಾಕಿದ್ದಾರೆ ಅಂತ ಹೇಳಿ ತೋರಿಸ್ತಾ ಇದೆ. ಅದು ಎಷ್ಟೇ ತಿಪ್ಪರ್ಲಾಗ ಹಾಕಿದ್ರು ನೀವು ಗೆಲ್ಲೋದಕ್ಕೆ ಲೈಫಲ್ಲಿ ಆಗ್ತಾ ಇಲ್ಲ. ಸೊ ನಾನು ಅದಕ್ಕೆ ಹೇಳೋದು, ಮನೆಯಲ್ಲಿ ಯಾವಾಗ್ಲೂ ರಾಹು ರಕ್ಷಾ ಯಂತ್ರ ಇಟ್ಕೊಳ್ಳೋದಾಗಿರ್ಬೋದು, ಆ ಬ್ಲ್ಯಾಕ್ ಟರ್ಮಲಿನ್ ಧರಿಸ್ಕೊಳ್ಳೋದಾಗಿರ್ಬೋದು, ಮನೆಯಲ್ಲಿ ಪ್ರತಿ ವ್ಯಕ್ತಿಗಳು, ಸಣ್ಣ ಮಕ್ಕಳಲ್ಲ, ಪ್ರತಿ ದೊಡ್ಡವರು ಇದ್ ಮಾಡೋದು, ನಿಮ್ಮನ್ನ ಮನೇನ ಒಂದಷ್ಟು ಕ್ಲೆನ್ಸ್ ಮಾಡುವಂಥದ್ದು, ದಯವಿಟ್ಟು ಈ ರೀತಿ ಭಗವಂತನ ತೀರ್ಥ ಸ್ನಾನಗಳನ್ನ ಮಾಡ್ಕೊಳ್ಳುವಂಥದ್ದು, ಆಂಜನೇಯರ ಮೊನೆ ಮೊರೆ ಹೋಗುವಂಥದ್ದು, ಈ ರೀತಿ ನಿಮ್ಮ ಲೈಫಲ್ಲಿ ಒಳ್ಳೆಯ ಯೋಗ ಇತ್ತು, ಆಗಬೇಕಾಗಿತ್ತು, ಅದು ಆಗದೆ ಇರೋದಕ್ಕೆ ಕಾರಣ ಈ ಕೆಟ್ಟ ಕಣ್ಣು, ಯಾವುದೋ ಒಂದು ಕೆಟ್ಟ ಶಕ್ತಿ ನಿಮ್ಮನ್ನ ತಡೆದು ನಿಲ್ಲಿಸಿದೆ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ಇದು ಮೂರನೇ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಅವರ ರೀಡಿಂಗ್ ಇದಾಗಿತ್ತು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ.